ಚಿಕ್ಕಮಗಳೂರಿನಲ್ಲಿ ಡೆಂಗ್ಯೂ ಜ್ವರ ಪ್ರಕರಣ ಹೆಚ್ಚಳವಾಗಿರುವ ಸಂಬಂಧ ಇಂಧನ ಸಚಿವ ಕೆಜೆ ಜಾರ್ಜ್ ಇಂದು ಚಿಕ್ಕಮಗಳೂರು ಜಿಲ್ಲೆಯ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ವೈದ್ಯರು ಹಾಗೂ ಜಿಲ್ಲಾ ಆರೋಗ್ಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸತಿ ನಾನು ನಾವು ಡಾಕ್ಟ್ರಿಗೆಲ್ಲ ವಿಚಾರಿಸಿದೆ, ಬೆಂಗಳೂರೆಲ್ಲ ಮಾತಾಡಿದೆ.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು ಡೆಂಗ್ಯೂ ಹರಡುವಿಕೆಯನ್ನು ನಿಯಂತ್ರಿಸಲು ತಕ್ಷಣವೇ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ.
ಈ ಸತಿ ಏನಾಗಿದೆ, ಡ್ರೌಟ್ ಇತ್ತಲ್ಲ,
ಸಮುದಾಯ ಆರೋಗ್ಯ ಮತ್ತು ಸುರಕ್ಷತೆಗೆ ಸರ್ಕಾರ ಬದ್ಧವಾಗಿದೆ ಎಂದು ತಿಳಿಸಿದರು.
ಈ ಕ್ಲಿಯರ್ ವಾಟ್ರಲ್ಲಿ ಬರುವಂಥ ಒಂದು ಮೊಸ್ಕೆಟ್, ಅದರಿಂದ ಈಗ ಅದನ್ನೆಲ್ಲ ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಅದನ್ನೆಲ್ಲ ಖಾಲಿ ಮಾಡಿಸ್ಬಿಟ್ಟು ಇದು ಮಾಡಿದ್ದಾರೆ. ಈಗ ಡಾಕ್ಟ್ರ್ ಹೇಳಿದ್ರು ಎಲ್ಲ ಕಡಿಮೆ ಆಗಿದೆ ಅಂದ್ಬಿಟ್ಟು ಹೇಳಿದ್ರು. ಈಗೆಲ್ಲ ಒಳ್ಳೆ ಇದು ಕೊಡ್ತಾ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಎಲ್ಲ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ. ಅಲ್ಲ, ಈಗ ಕಡಿಮೆ ಆಗಿದೆ. ಈಗ ರೋಗಿಗಳು ಅಂದ್ಬಿಟ್ರೆ ಅವ್ರು ಏನು ಹೇಳ್ತಾರೆ, ಡಾಕ್ಟ್ರುಗಳೇ ಹೇಳ್ಬೇಕಲ್ಲ.
ಅಲ್ಲ, ರೋಗಿಗಳು ಏನಂತ ಹೇಳಿದ್ರು? ಅಲ್ಲ, ವ್ಯವಸ್ಥೆಗಳ ಬಗ್ಗೆ, ಆಸ್ಪತ್ರೆ ವ್ಯವಸ್ಥೆ.
ರೋಗಿಗಳಿಗೆ ನೋಡಿ ಎಲ್ಲ ಚೆನ್ನಾಗಿದೆ, ಊಟ ಗೀಟ ಚೆನ್ನಾಗಿದೆ ಎಲ್ಲ ಹೇಳಿದ್ರು. ಬಟ್ ಅವರು ಎಲ್ಲ ಚೆನ್ನಾಗಿದೆ ಅಂದರೆ ಯಾರೂ ಏನು ಕಂಪ್ಲೇಂಟ್ ಮಾಡಲಿಲ್ಲ.